ಏನಿದು ಹಾರ್ಟ್ ಟೈಪ್ ಬಂದಿಲ್ವಾ?
ಹಾಂ, ಬಂದಿದೆ.
ಮತ್ತೆ ಲೇಟ್ ಮಾಡ್ತೀನಿ ಅಂತ ಈ ಕಡೆ ಬಾ ನೀನು.
ಇಲ್ಲಮ್ಮ, ಬಂದಿದೆ.
ವಿ ವಿ ಹೆಂಗನ್ನೋದು ಹಂಗಂತೀಯಾ? ಬಾ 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 ಬಾ, ನಿನ್ಗೂ ಇಟ್ಕೊಂಬಂದೆ ಈಗ. ಆಯ್ ಅಜ್ಜಿನು ಪಾಪ ನೀನೇನು ನಿಂದು. ಇರು ಇರು, ಹೋಗೋಣ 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 ಹೋಗೋಣ.
ನೀವು ಹೋಗಿ ಅಪ್ಪ, ನೀವು ಹೋಗಿ. ಇರೀರಿ, ಫೋಟೋ ಹಿಡಿತೀನಿ. ಅಮ್ಮ ಇಲ್ಲಿ.
ಚಿನ್ನಿ, ನಾನು ನೀನು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಲ್ವ ಬಂಗಾರಿ? ಯಾವ ಡ್ಯಾನ್ಸಿಂಗ್ ಮಾಡಿದ್ರಿ? ಸಬ್ ಕ ಪಸಂದ್ ಕ್ಯಾಂಡಿ ಯಾವುದು ಯಾವುದು ಹೇಳು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ವ್ಯಾಲೆಂಟೈನ್ಸ್ ಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಫಸ್ಟ್ ಹಿಂದಿನ ದಿನ ಈವ್ನಿಂಗ್ ಏನಾಯಿತು, ಫುಲ್ ಡೇ ಏನಾಯಿತು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಅಷ್ಟೊಂದು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನ ಶೇರ್ ಮಾಡ್ತೀನಿ. ಸೊ ಎವ್ರಿ ಇಯರ್ ನನಗೆ ನಮ್ಮ ಮನೆಯವರು ಗಿಫ್ಟ್ ಕೊಡಿಸೇ ಕೊಡಿಸ್ತಾರೆ. ಸೊ ಈ ಸರಿ ಏನು ಗಿಫ್ಟ್ ತೊಗೊಳ್ಳೋದು ಅಂತ ಗೊತ್ತಿಲ್ಲ. ಎವ್ರಿ ಟೈಮ್ ರಿಂಗ್ ತೊಗೊಂಡು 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 ಬೇಜಾರಾಗಿ ಹೋಗ್ಬಿಟ್ಟಿದೆ. ಸೊ ಈ ಸರಿ ಏನಾರು ಡಿಫ್ರೆಂಟಾಗಿ ನೋಡೋಣ ಅಂತೇಳಿ ನಾನು ಐಡಿಯಾ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ ಆ ಐಡಿಯಾ ವರ್ಕೌಟ್ ಆಗುತ್ತೋ ಇಲ್ಲೋ ಏನು ಅನ್ನೋದನ್ನು ಫುಲ್ ವೀಡಿಯೋನ ನೋಡಿ, ಸೆಲೆಬ್ರೇಟ್ ಹೇಗೆ ಮಾಡಿದ್ವಿ ಅನ್ನೋದನ್ನು. ಚಿನ್ನಿ ಹೆಂಗನ್ನೋದು? ವಿ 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 ಹೆಂಗನ್ನೋದು? ಹಂಗಂತೀಯಾ? ವಾವ್, ಎಲ್ಲಿಗೆ ಹೋಗ್ತಿದ್ದೀವಿ ಕಂದ? ತಟ್ಟ ಹೋಗ್ತಿದ್ದೀವಾ? ಎಲ್ಲಿಗೆ ತಟ್ಟೆ ಹೋಗ್ತಿದ್ದೀವಿ? ಹಾಂ, ಪಪ್ಪನ ಜೊತೆ ಹೋಗ್ತಿದ್ಯಾ? ಮಮ್ಮಿ. ಜಾಸ್ತಿ ನಾವು ಪ್ರಿಫರ್ ಮಾಡೋದು ಭೀಮಾ ಜ್ಯುವೆಲ್ಸೇ. ಸೊ ಭೀಮಾ ಜ್ಯುವೆಲ್ಸಲ್ಲೂ ಕೂಡ ಸಿಗಲಿಲ್ಲ. ಈ ಥರ ಸ್ಟಡ್ದು ನನಗೆ ರೆಡ್ ಸ್ಟೋನಿನ ಬೇಕಾಗಿತ್ತು. ಬಟ್ ಇದು ತುಂಬ ಚಿಕ್ಕದಂತ ಅನ್ನಿಸ್ತು ನನಗೆ. ಒಂದು ರಿಂಗ್ ಇದೆ, ನಾನು ಆಮೇಲೆ ಶೇರ್ ಮಾಡ್ತೀನಿ. ಸೊ ಅದಕ್ಕೆ ಮ್ಯಾಚ್ ಮಾಡೋ ಅಂಥದ್ದು ಬೇಕಾಗಿತ್ತು. ಸೊ ಇದೆಲ್ಲ ತುಂಬ ಚಿಕ್ಕದಿತ್ತು, ಆಪ್ಷನ್ನು ಕೂಡ ಇರಲಿಲ್ಲ, ಅಷ್ಟೇ ಇದ್ದಿದ್ದು. ಸೊ ಜಾಯ್ಲುಕಾಸ್ ಒಂದು ಸರಿ ನೋಡೋಣ. ಜಾಸ್ತಿ ಜಾಯ್ಲುಕಾಸ್ ಇಲ್ಲ ಭೀಮಾ ಎರಡರಲ್ಲೇ ನಾವು ತೊಗೊಳ್ಳೋದು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆಟೋ ಬುಕ್ ಮಾಡೋಣ. ಮೂರು ಜನನೂ ಹೋಗಿದ್ವಿ, ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಟೋ ಮಾಡೋಣ ಅಂತೇಳಿ. ಈ ಕಿತಾಪತಿ ನೋಡಿ, ಎಲ್ಲೋದ್ರೂ ಇದ್ರದ್ದು ಹಿಂದೆ ಯಾರಾದರೂ ಒಬ್ಬರು ಇರಲೇಬೇಕು. ಸೊ ಅಲ್ಲಿ ಸ್ಟೇರ್ಸ್ ಇತ್ತು ಕಲ್ಯಾಣ್ ಜ್ಯುವೆಲ್ಸ್ ಹತ್ರ ಜಯನಗರಲ್ಲಿ. ಅಲ್ಲಿ ಅಲ್ಲಿ ಮೇಲೆ ಕೆಳಗೆ ಆಟ ಆಡ್ತಿದ್ದಾಳೆ. ಸೊ ಒಂಥರ ಚೆನ್ನಾಗಿರುತ್ತೆ ಮಕ್ಕಳಿಂದ ಓಡಾಡೋದು. ಅದು ಏನಪ್ಪ ಗೊತ್ತಿಲ್ಲ, ಜಾಯ್ಲುಕಾಸಲ್ಲಿ ಸ್ವಲ್ಪ ಕಲೆಕ್ಷನ್ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು ಆ್ಯಂಟಿಕಲ್ಲಿ. ಸೊ ಇಲ್ಲಿ ಬಂದ್ವಿ, ಎಷ್ಟೊಂದು ಸರಿ ಹಂಗೆ ಆಗಿದೆ. ಅಲ್ಲಿ ಸಿಕ್ಕಿಲ್ಲ ಅಂದರೆ ಇಲ್ಲಿ ಸಿಗುತ್ತೆ, ಇಲ್ಲಿ ಸಿಕ್ಕಿಲ್ಲ ಅಂದರೆ ಅಲ್ಲಿ ಸಿಗುತ್ತೆ. ಆಪ್ಷನ್ ಇಟ್ಕೊಂಡಿರ್ತೀವಿ ಎರಡರಲ್ಲಿ ಯಾವುದಕ್ಕಾದ್ರೂ ಹೋಗೋಣ ಅಂತೇಳಿ. ಇವೆರಡು ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಯರಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ಯಾವುದೋಗಿ ನೋಡಿದ್ರೂ ಕೂಡ ಎಷ್ಟೇ ತೊಗೊಳ್ಳಿ ಮಾಡಲಿ, ಹೆಣ್ಮಕ್ಳಿಗೆ ಇದೊಂದು ಆಸೆ ಇರುತ್ತಲ್ವ, ಎಲ್ಲ ನೋಡಿದ ತಕ್ಷಣವೂ ಇಷ್ಟ ಆಗುತ್ತೆ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂಥೇಳಿ. ರಿಂಗ್ಸು ಕೂಡ ಇದು ತುಂಬ ಚೆನ್ನಾಗಿದೆ. ನನ್ನ ಹತ್ರ ಒಂದಿತ್ತು, ಏನೋ ಕಳೆದೋಯ್ತು ಅಂತ ಅನಿಸುತ್ತೆ, ದೊಡ್ಡದಿತ್ತು. ಬಟ್ ಅದು ಇನ್ನೊಂದು ಇಟ್ಕೊಂಡೇನಂತ ಹೇಳ್ಬಿಟ್ಟು ಏನೋ ಕೊಟ್ಬಿಟ್ಟು ತೊಗೊಂಡೆ ಅಂತ ಅನಿಸುತ್ತೆ. So long back, 10 years back ಏನೋ.
ಸರಿ ಅಂತ ಹೇಳಿಬಿಟ್ಟು ಎಲ್ಲೋ ಸ್ನಾನ ಮಾಡೋಕ್ಕೆ ಹೋದಾಗೇನೋ ಯಾರ ಮನೇಲೋ ಕಳೆದೋಗಿತ್ತು. ಸೊ ಇಯರಿಂಗ್ಸ್ ನೋಡಿ, ಉದ್ದ ವೀಡಿಯೋ ಮಾಡೋಕ್ಕಾಗಿಲ್ಲ ಅಡ್ಡದಲ್ಲಿ, ಅದನ್ನು ರೊಟೇಟ್ ಮಾಡಿದ್ದೀನಿ. ಸೊ ಇವಳು ಹೋಗಿ ಅಲ್ಲಿ ಕೂತ್ಕೊಂಡು, ಇಬ್ಬರು ಕೂತ್ಕೊಂಡು ವೀಡಿಯೋನ ನೋಡ್ತಿದ್ದಾರೆ. ಇಲ್ಲೊಂದು ಮಗು ಆಟ ಆಡ್ತಾಯಿತ್ತು, ಆ ಬೆಲೂನ್ ಬೇಕು ಅಂತ ಆಮೇಲೆ ಅಳು. ಸೊ ಬ್ರೇಸ್ಲೆಟ್ಸು ಅಷ್ಟೇ ಹೆಣ್ಮಕ್ಳಿಗೆ ಎಷ್ಟು ಚೆನ್ನಾಗಿರುತ್ತೆ. ಬಟ್ ಇದು ರೇರ್ ಯೂಸಿಗೆ ಇದಾಗುತ್ತೆ, ಡೈಲಿ ಯೂಸ್ ಮಾಡುವಾಗ ಸ್ವಲ್ಪ ಏನಾದರೂ ಆದಾಗ ಇದಾಗುತ್ತೆ.
ಆ ಪ್ರೈಸ್ ಕೇಳಿ ಆ ರವೀಂದ್ರ ಇದೆ ಅದು ಮಾಡೋದು. Okay, nice.
Nice ಅಲ್ವೇನಾ? Because ಆ ರಿಂಗ್ ಎಲ್ಲ ಇದೆಯಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ. Because big ಒನ್ ಆ್ಯಂಡ್ ಮೊನ್ನೆ ಮ್ಯಾಚಿಂಗ್ ಒನ್.
match ಆಗುತ್ತೆ. ಇದಕ್ಕಿಂತ ಬಿಗ್ ಬೇಕಾ?
ಆಹಾ, ಅಂತೂ ಈ ಸರಿ ತುಂಬ ರಿಂಗ್ ಕೊಡಿಸ್ತಿದ್ರು ನನಗೆ. ರಿಂಗ್ ತೊಗೊಂಡು ತೊಗೊಂಡು ಬೇಜಾರಾಗೋಗಿತ್ತಲ್ವ, ಸರಿ ಅಂತ ಹೇಳಿಬಿಟ್ಟು ಈ ಸರಿ ಇದಕ್ಕೆ ಕೈ ಹಾಕಿದ್ದೀನಿ ಇಯರಿಂಗಿಗೆ. ಸೊ ತುಂಬ ಇಷ್ಟ ಆಯಿತು ನನಗೂ ಕೂಡ. ನಮ್ಮ ಮನೆಯವ್ರು ಮತ್ತೆ ಸಿಗಲ್ಲ ತೊಗೊಂಬಿಡು ಅಂತೇಳಿ ಕೊಡಿಸಿದ್ರು. ಬಾ ಈ ಕಡೆ ಬಾ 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 ಬಾ, ನಿನ್ಗೂ ಇಟ್ಕೊಂಬಂದೆ ಈಗ. ಆಯ್ ಅಜ್ಜಿನು ಪಾಪ, ನೀನೇನು ನೀನು ದೊಡ್ಡವಳ? ಚೆನ್ನಾಗಿದ್ಯಾ ಅಮ್ಮೋ? ಚೆನ್ನಾಗಿದ್ಯಾ ಅದು? ಹಿಂಗೆ ಬಿಡಿ, ಹಿಂಗೆ ಬಾ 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 ಅಮ್ಮೋ. ಆಟಾಡು ಬಾ ಮಗನೇ, ಹ್ಞೂ ಆಟಾಡು. ಹಂಗೆ ಮುಟ್ತಿದ್ದಾರಾ? ಹಿಂಗೆ ಹೆಂಗೆ ಚಿನ್ನಿ ಚಿನ್ನಿ ಹೆಂಗೆ? ಐ ಯಾವ ಇಯರಿಂಗ್ ತೊಗೊಂಡೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಎಲ್ಲ ಇಯರಿಂಗ್ಗಳನ್ನೂ ಅವ್ರು ಹಾಕಿ ನೋಡಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಎಲ್ಲೋ ಒಂದೊಂದು ಮಾಡೋಕ್ಕೆ ಬಿಡ್ತಾರೆ ಅಷ್ಟೇ. ಸೊ ಅದಾದಮೇಲೆ ಬ್ಯಾಂಗಲ್ಸ್ ಅಂತೂ ಎಷ್ಟು ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ನಮ್ಮ ಹತ್ರ ಎಷ್ಟೇ ಇರಲಿ ಏನೇ ಇರಲಿ ಯಾವುದಾದ್ರೂ ನೋಡಿದಾಗ ಅದು ಆಸೆ ಆಗೇ ಆಗುತ್ತೆ ಅಲ್ವಾ? ಸೊ ನಿಮಗೆ ಹೀಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದು ಗೋಲ್ಡು ಸೀರೆ ಅಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸ್ ಕಲೆಕ್ಷನ್ ಎಲ್ಲ. ಸೊ ಯಾವಾಗಲೂ ಕೂಡ ತುಂಬಾ ಇರುತ್ತೆ ಇವ್ರ ಹತ್ರ ಹೇಳಬೇಕಂದ್ರೆ. ಸೊ ಅದಾದಮೇಲೆ ಒಂದು ಇದು ನೋಡ್ತಾ ಇದ್ದೆ, ನೆಕ್ಲೆಸ್ಸು ಚೋಕರ್ ಬರುತ್ತಲ್ಲ, ಅದನ್ನು ತುಂಬಾ ಚೆನ್ನಾಗಿತ್ತು ಹೇಳಬೇಕಂದ್ರೆ. ಆ ಮಧ್ಯದ ಇದೆಯಲ್ಲ ಅದು, ಅದೇ ಥರದ್ದು ಇನ್ನೊಂದರಲ್ಲಿ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ ಸೇಮೇನೆ ಅಂತೇಳಿ ತೋರಿಸ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದಾದಮೇಲೆ ನಾರ್ಮಲಾಗಿ ಅವ್ರು ಬಿಲ್ ಮಾಡಿಸ್ತಿರ್ತಾರೆ, ನಾನು ಪಕ್ಕದಲ್ಲಿ ಇರ್ತಿದ್ದೆ ಯಾವಾಗಲೂ. ಇವಳಿಂದ ಹೋದ ಸತಿಯಿಂದ ಲಾಸ್ಟ್ ಟೈಮಿಂದ ಹೋದಾಗಿಂದ ಇವಳ ಜೊತೆ ನಾನು ಇರ್ತೀನಿ, ಇಲ್ಲ ಅವ್ರು ಇರ್ತಾರೆ. ಬಿಲ್ಲಿಂಗ್ ಟೈಮಲ್ಲಿ ಅವರೇ ಹೋಗೋದು. ನೋಡಿ ಆ್ಯಂಟಿಕಲ್ಲಿ ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಇದೆ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ರಿಂಗ್ಸ್ಗಳು ಇತ್ತಲ್ವ, ಸೊ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ರಿಂಗ್ಸ್ಗಳನ್ನ ನೋಡ್ತಾಯಿದ್ದೆ. ಸೊ ತುಂಬಾ ರಿಂಗ್ಸ್ ಆಗಿಬಿಟ್ಟಿದೆ ನನ್ನ ಜೊತೆ. ಅದಕ್ಕೆ ಇವಾಗ ಏನು ಮಾಡಿದ್ದೀನಿ, ಒಂದು 4 ರಿಂಗೇನೋ ದೊಡ್ಡ ದೊಡ್ಡದು ಎತ್ಕೊಂಡ್ಬಿಟ್ಟಿದ್ದೀನಿ. ಸೊ ಸಿಂಗಲ್ ಬರುತ್ತಲ್ಲ ಈ ಥರ, ಸೊ ಚಿಕ್ಕ ಚಿಕ್ಕದೆಲ್ಲ ಯಾರೆಲ್ಲ ಕೈಗೂ ಹಾಕೋತಾರೆ ಅಂಥೇಳಿ. ಆದರೂ ಬಂದ ತಕ್ಷಣ ಇದನ್ನೇ ನೋಡಿದ್ದು, ಅದಾದಮೇಲೆ ವೀಡಿಯೋನ ನಾನು ಇದು ಮಾಡ್ತಿದ್ದೀನಿ. Because ರಿಂಗ್ದೇ ಹಾಕಿದ್ದೆ, ಹಿಂದೆ ಮುಂದೆ ಹೋಗಿ ಇವಾಗ ಬಂದಿದೆ. ಸೊ ಎಲ್ಲ ನೋಡಿ ಓಲ್ಡ್ is gold ಅನ್ನೋಂಗೆ ಎಲ್ಲ ಹಳೇ ಕಾಲದ ಫ್ಯಾಷನ್ಸ್ ಎಲ್ಲ ಇವಾಗ ಆ ವಂಕಿ ಅಂತ ಹೇಳ್ತಾರಲ್ಲ ಆ ಥರದ್ದೆಲ್ಲ ಬಂದಿದೆ. ಚಿಕ್ಕ ಚಿಕ್ಕ ಉಂಗುರ ನಾನು ಇವಾಗ ತೊಗೊಳಕ್ಕೆ ಹೋಗಲ್ಲ, because ಅದೇ ಇರೋದ್ರಿಂದ ಮತ್ತೆ ತೊಗೊಂಡಿದ್ದೆ ತೊಗೊಳ್ಳೋದು ಅವಶ್ಯಕತೆ ಇರಲ್ಲ. ಸೊ ನೋಡೋಣ, ಮತ್ತೆ ಯಾವಾಗಾದ್ರೂ ತೊಗೋಬೇಕಂತ ಹೇಳಿ ಅನ್ಸಿದ್ರೆ ತೊಗೋತೀನಿ ಆವಾಗ ಬೇಕಾದಾಗ. ಸೊ ಅದಾದಮೇಲೆ ಬಿಲ್ಲಿಂಗೆಲ್ಲ ಆಯಿತು, ತೊಗೊಂಡೋಗೋಣ ಅಂತ ತೊಗೊಂಡೋಗ್ತಾ ಇದ್ವಿ. ನಮ್ಮ ಮನೆಯವರು ಕಾಂಪ್ಲಿಮೆಂಟ್ರಿ ಏನಿರಲ್ವಾ ಅಂತ ಕೇಳ್ತಿದ್ದಾರೆ. Because ಭೀಮಲ್ಲೆಲ್ಲ ಏನು ಮಾಡ್ತಾರೆ ಗೊತ್ತಾ, ವ್ಯಾನಿಟಿ ಬ್ಯಾಗ್ ಅಥವಾ ಏನಾದರೂ ಬ್ಯಾಗ್ಸ್ಗಳನ್ನ ಕೊಡ್ತಾರೆ. ಇವರು ಏನೂ ಕಾಂಪ್ಲಿಮೆಂಟ್ರಿ ಅಂತ ಕೊಡಲ್ಲ. ಸೊ ಕವರ್ನು ಕೂಡ ಪೇಪರ್ ಮಾಡ್ಕೊಂಬಿಟ್ಟಿರ್ತಾರೆ. ಅದಕ್ಕೆ ನಮ್ಮ ಮನೆಯವ್ರು ನಗಿಸ್ತಾಯಿದ್ರು. ಅವಳು ಆಟ ಆಡ್ಕೊಂಡಿದ್ಲು, ಆ ಬೆಲೂನ್ ಒಂದು ಫ್ರೀ ಕೊಟ್ಟಿದ್ರೇನೋ ಅಷ್ಟೇ. ಸೊ ಆಮೇಲೆ ಚಿಕ್ಕ ಬ್ಯಾಗ್ ಕೊಡ್ತಾಯಿದ್ರು. ಇಲ್ಲ ನನಗೆ ದೊಡ್ಡ ಬ್ಯಾಗ್ ಗ್ರೀನ್ ಕಲರ್ ತೊಗೊಂಡೋಗಿ ತೊಗೊಂಡೋಗಿ ಬೇಜಾರಾಗ್ಬಿಟ್ಟಿದೆ, ಇದನ್ನು ಕೊಡಿ ಅಂತ ಹೇಳ್ತಾಯಿದ್ದೆ. ಸೊ ಅವ್ರು ಅದನ್ನೇ ಕೊಟ್ಟರು, ಚಿಕ್ಕದಾದರೂ ಪರವಾಗಿಲ್ಲ ದೊಡ್ಡದೇ ಕೊಡಿ ಅಂತ ಹೇಳಿ. ಸೊ ತಗೊಂಡು ಅಲ್ಲೇ ಎಲ್ಲ ಊಟ ಮಾಡಿಕೊಂಡು ಊಟಕ್ಕೆ ಅಂತ ಹೋದ್ವಿ. ನಮ್ಮ ಮನೆಯವ್ರಿಗೆ ಏನಾದರೂ ಕರ್ಕೊಂಡು ಹೋಗ್ಬಿಟ್ರೆ 7 to 6 o'clock ಏನೋ ಮನೆ ಬಿಟ್ವಿ. 7, 7:30, 8 ಅಷ್ಟರೊಳಗೆ, 8:30 ಅಷ್ಟು ಆಗೋಗ್ಬಿಟ್ಟಿತ್ತು ಅಲ್ಲಿ ಇಲ್ಲಿ ಹೋಗಿ. ಸರಿ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಹೊರಟ್ವಿ. ಇನ್ನೇನು ಇಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಇದಾದಮೇಲೆ, because ಬಂದು ಸುಸ್ತಾಗಿ ಮಲ್ಕೊಂಬಿಟ್ವಿ. ಅವಳು ಕೂಡ ಮಲ್ಕೊಂಬಿಟ್ಲು. ಊಟ ಎಲ್ಲ ಮುಗಿಸ್ಕೊಂಡು ಬೀಡ ತಿನ್ಕೊಂಡು ಅಲ್ಲಿಂದ ಬಂದ್ವಿ. ನಮ್ಮ ಮನೆಯವ್ರೇನೋ ಹೇಳ್ತಾಯಿದ್ರು, ಅದನ್ನು ಕೇಳಿಸ್ಕೊತಾ ಇದ್ದೆ.
ಎಲ್ಲೂ ಹೋಗಲ್ಲ. ಏನೋ ಕೊಡ್ತೀಯಾ ಮತ್ತೆ?
ಹ್ಞೂ, ಯಾಕೆ?
ಮತ್ತೆ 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 ಕೇಳ್ತಿದ್ಯಾ?
ಮೆಲ್ಲ ಕರ್ಕೊಬಂದು ಹೆಂಗ್ ಮಾಡ್ತೇನೆ ನೋಡು.
ಮುಂಚೆನೇ ಹೇಳ್ಬಾರ್ದು ಅದಕ್ಕೆ.
ಆದರೆ ನೆಕ್ಸ್ಟ್ ಡೇ ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ, because ಅವತ್ತು ಬಂದು ಹಾಗೆ ಮಲ್ಕೊಂಬಿಟ್ವಿ, ಏನೂ ಇದು ಮಾಡಲಿಲ್ಲ. ಸರಿ, ಫ್ರೈಡೇ ಆಗಿದ್ದರಿಂದ ಕೆಲಸ ಎಲ್ಲ ಆಗೋಷ್ಟ್ರೊಳಗೆ ಗೊತ್ತೇ ಇರುತ್ತೆ, ಪೂಜೆ ಅದು ಇದು ಅಂದ್ಕೊಂಡು ನಮ್ಮ ಮನೇಲಿ ಕ್ಲೀನ್ ಮಾಡಿ ಹೋಗೋದೇ ಮಧ್ಯಾಹ್ನ ಆಗಿಬಿಡುತ್ತೆ. ಸೊ ಕೆಲಸದವ್ರು ಚೆನ್ನಾಗಿದ್ದಾರೆ, ಅದಕ್ಕೋಸ್ಕರ ಲೇಟ್ ಆದರೂ ಪರವಾಗಿಲ್ಲ ಬನ್ನಿ ಅಂತೇಳಿ ಇದು ಮಾಡಿಸ್ಕೊತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗೋಷ್ಟ್ರೊಳಗೆ ಒಂದು 2 o'clock ಆಗುತ್ತೆ, 12:30 ಬಂದರೆ. ಸೊ ಮನೆ ಒರೆಸಿ ಕಸ ಗುಡಿಸಿ ಪಾತ್ರೆ ತೊಳೆದು ಹೋಗ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಾನು ಈವ್ನಿಂಗೇ ಪೂಜೆ ಮಾಡೋಕ್ಕಾಗೋದು, ಬೆಳಗ್ಗೆ ಮಾಡೋಕ್ಕಾಗಲ್ಲ. ಹಂಗೇನಾದ್ರು ತೀರಾ ಬೇಕು ಅಂದಾಗ ಮಾಡಿಸ್ಕೊತೀನಿ, ಬೆಳಗ್ಗೆನೇ ಬನ್ನಿ ಅಂಥೇಳಿ. ಸೊ ಇವತ್ತು ಬೇರೆ ಎಲ್ಲ ತರ್ಸೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಫ್ರೈಡ್ ರೈಸ್ನ ಮಾಡೋಣ, ಚೆನ್ನಾಗಿತ್ತು ಅವತ್ತು ಮಾಡಿದ್ದು, ಅದೇ ಥರ ಮಾಡಿ ಅಂತ ಹೇಳಿದ್ರು ಇಬ್ಬರೂ. ಸರಿ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಟ್ಟು ಸಂಜೆ ಆಯಿತು, ಸ್ನಾನ ಎಲ್ಲ ಮಾಡಿ ಮುಗಿಸ್ಕೊಂಬಂದು ಸೊ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಇಯರಿಂಗ್ಸ್ನು ಕೂಡ ಪೂಜೆ ಮಾಡಿದ್ದೀನಿ. Because ಯಾಕೆ ಅಂತ ಹೇಳಿದ್ರೆ ನಾನು ಯಾವುದೇ ವಸ್ತು ತೊಗೊಂಬಂದ್ರೂ ಕೂಡ ಪೂಜೆ ಮಾಡಿನೇ ಇದು ಮಾಡೋದು. ಯಾಕೆಂದರೆ ವಸ್ತು ಇರುತ್ತೆ, ಹಾಕಿರೋದನ್ನೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ದೇವ್ರಿಗೆ ಒಂದು ಸತಿ ಪೂಜೆ ಇಟ್ಬಿಟ್ಟು ದೇವ್ರ ಹತ್ರ ಕೇಳಿಕೊಂಡು ಇದು ಮಾಡಿಕೊಂಡು ನಾನು ವೇರ್ ಮಾಡ್ತೀನಿ ಯಾವುದೇ ವಸ್ತು ಆಗಲಿ. ಸೊ ಅದಾದಮೇಲೆ ನಾನು ಚಪಾತಿ ಮತ್ತು ಏನು ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡೆ. ಸರಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ ಅವ್ರಿಗೆ, ಯಾವುದಾದ್ರೂ ಡ್ರೈ ಡಿಶ್ ತರಿಸಿ ಮತ್ತು ಇದು ಸಬ್ಜಿನ ತರಿಸಿ ಗ್ರೇವಿನ ಅಂತ ಹೇಳಿ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ಅಲ್ಲೂ ಕೂಡ ಕ್ಲೀನಾಗಿ ಡೆಕೋರೇಷನ್ನ ಮಾಡಿದರು. ತುಂಬ ಚೆನ್ನಾಗಿತ್ತು ಡೆಕೋರೇಷನ್. ಅಂದರೆ ವ್ಯಾಲೆಂಟೈನ್ಸ್ ಡೇ ಇದಲ್ವ, ಆ ಥೀಮಲ್ಲಿ ಎಲ್ಲ ಇದು ಕೂಡ ರಿಸರ್ವ್ ಆಗಿದ್ವು. ಅಲ್ಲಿ ವೆಯ್ಟ್ ಮಾಡಬೇಕಿತ್ತು. ವೆಯ್ಟ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಅದಾದಮೇಲೆ ರೋಸ್ ಕೇಳೋಕ್ಕೋದ್ರೆ ನಮ್ಮ ಏರಿಯಲ್ಲಿ 100 ರುಪೀಸ್ ಒಂದು ಸಿಂಗಲ್ ರೋಸು. ಬೊಕ್ಕೆ ಕೇಳೋಕ್ಕೋದ್ರೆ 1000 ರುಪೀಸ್ ಹೇಳಿದ್ರು. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಬೇಡ ಸುಮ್ಮನಿರಪ್ಪ ಅಂತ ಹೇಳಿ. ಸೊ ಆದ್ರೂ ಎರಡು ತಂದರು, ಆದರೂ ಅವಾಗ ಕೊಡಲಿಲ್ಲ. ಮಾರನೇ ದಿನ ಇದಕ್ಕೆ ಹಾಕಿ ಇಟ್ಟಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ಚಪಾತಿ ಚೆನ್ನಾಗಿರಲ್ಲ, ಪರೋಟ ಮಾಡ್ಕೊಳ್ಳೋಣ ಟ್ರಯಾಂಗಲ್ ಶೇಪ್ದು ಅಂತ ಹೇಳ್ಬಿಟ್ಟು ಚಪಾತಿನೆಲ್ಲ ಲಟ್ಟಿಸ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಈ ಥರ ಪೌಡ್ರ್ ಹಾಕ್ಕೊಂಡು ಅದು ಲೇಯರ್ ಥರ ಬರುತ್ತೆ ಚೆನ್ನಾಗಿ, ತುಂಬ ಒಂಥರ ತಿನ್ನೋಕ್ಕೂ ಚೆನ್ನಾಗಿರತ್ತೆ. ಅದಕ್ಕೆ ಫಸ್ಟ್ ಆಯಿಲ್ ಹಾಕ್ಬಿಟ್ಟು ಆಮೇಲೆ ಅದ್ರ ಮೇಲೆ ಗೋಧಿ ಹಿಟ್ಟನ್ನ ಉದುರಿಸ್ಬಿಟ್ಟು ಈ ಥರ ಫೋಲ್ಡ್ ಮಾಡಿ ಇದು ಮಾಡಿದ್ರೆ ಟ್ರಯಾಂಗಲ್ ಶೇಪ್ ಬರುತ್ತೆ.
ಆ್ಯಕ್ಚುಲಿ ನಾನು ಇಯರಿಂಗ್ಸ್ನ ಸೆಲೆಕ್ಟ್ ಮಾಡೋದಕ್ಕೆ ಕಾರಣ, ಸೊ ಈ ಥರದ್ದು ಒಂದು ರಿಂಗ್ ಇತ್ತು, ನಿಮಗೆ ತೋರಿಸಿದ್ದೆ ಮುಂಚೆನೂ ಕೂಡ. ಸೊ ಇದಕ್ಕೆ ಮ್ಯಾಚ್ ಆಗುತ್ತೆ. ಆ್ಯಂಡ್ ಮೊನ್ನೆ ಮಾಡಿಸ್ಕೊಂಬಂದ್ವಲ್ಲ, ಅದಕ್ಕೂ ಕೂಡ ಲೈಟಾಗಿ ಮ್ಯಾಚ್ ಆಗುತ್ತೆ. ಲೈಟಾಗೇನು ಆ್ಯಕ್ಚುಲಿ ಮ್ಯಾಚ್ ಆಗುತ್ತೆ. ಸೊ ರಿಂಗ್ಸ್ ಇದೆಲ್ಲ ಇದು ಒಂದು ಸೆಟ್ ಆದಂಗೆ ಆಗುತ್ತೆ. ಬ್ಯಾಂಗಲ್ಸ್ ಇದೆ, ಬ್ಯಾಂಗಲ್ಸ್ ನಾನು ಹಾಕ್ಕೊಂಡಿಲ್ಲ. ಸೊ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬ್ಯಾಂಗಲ್ಸ್ಗೂ ಕೂಡ ಮ್ಯಾಚ್ ಆಗುತ್ತೆ. ಅದನ್ನು ಒಂದಿನ ಯಾವಾಗಾದರೂ ತೋರಿಸ್ತೀನಿ. ಸೊ ರೆಡ್ ರೆಡ್ ರೆಡ್ದೇ ಒಂದು ಇದು ಮಾಡೋಣ ಅಂತ ಹೇಳಿ ಕಾಂಬಿನೇಷನಲ್ಲಿ ಮಾಡಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಿದೆ ಇಯರಿಂಗ್ಸ್ ಅನ್ನೋದನ್ನು ಕಮೆಂಟ್ ಮಾಡಿ ನೋಡಿ. ಇದಕ್ಕೆ ಆ್ಯಕ್ಚುಲಿ ಇದು ಲಾಸ್ಟ್ ಇಯರೆಲ್ಲ, ಲಾಸ್ಟ್ ಇಯರ್ 2 ಇಯರ್ಸ್ ಬ್ಯಾಕ್ ಅನಿಸುತ್ತೆ ಈ ರಿಂಗ್, 3 ಇಯರ್ಸ್ ಸಾರಿ 4 ಇಯರ್ಸ್ ಬ್ಯಾಕ್ ಏನೋ ಈ ರಿಂಗ್ ತೊಗೊಂಡಿದ್ದೆ. ಎಲ್ಲ ಚಿಕ್ಕ ಚಿಕ್ಕದು ತೊಗೋತಾ ಇದ್ದೆ ಯಾವಾಗಲೂ. ಸೊ ಈ ಥರ ಒಂದು ಅಯ್ಯೋ ಅಷ್ಟೆಲ್ಲ ಹಾಕೊಳ್ಳೋದಕ್ಕಿಂತ ಒಂದು ರಿಂಗ್ ಹಾಕಿದ್ರೆ ಇಟ್ಸ್ ಬ್ಯೂಟಿಫುಲ್ಲಾಗಿ ಕಾಣುತ್ತಲ್ವ ಅಂಥೇಳಿ ಹಾಕ್ಕೊಂಡೆ.
ಸರಿ ಅಂತ ಹೇಳ್ಬಿಟ್ಟು ಕೇಕೆಲ್ಲ ಆರ್ಡ್ರ್ ಮಾಡಿಸಿದ್ವಿ. ತುಂಬ ಚೆನ್ನಾಗಿತ್ತು. ನಾನು ಹಾರ್ಟ್ ಶೇಪ್ ಮಾಡೋಕ್ಕೆ ಕೇಳಿದ್ದೆ, ಅವ್ರು ಯಾರೂ ಮರ್ತ್ಬಿಟ್ಟು ಮಾಡಿರಲಿಲ್ಲ. ಬೇಜಾರಾಗುತ್ತೆ ಏನಾದ್ರು ನಾವು ಕೇಳ್ದಂಗೆ ಮಾಡಿಲ್ಲ ಅಂತಂದರೆ. ಅದಕ್ಕೆ ಕ್ಯಾಂಡಲ್ಸ್ ಎಲ್ಲ ತಂದಿದ್ದೆ ಚಿಕ್ಕದಾಗಿ. ಹಾಗೆ ರೋಸ್ ಪೆಟಲ್ಸ್ನ ಎಲ್ಲ ಕಿತ್ಬಿಟ್ಟು ಹಾಕಿದ್ದೀನಿ. ಏನೋ ಒಂಥರ ಸೆಲೆಬ್ರೇಟ್ ಮಾಡಬೇಕಂದ್ರೆ ನನಗೆ ಈ ಥರ ಎಲ್ಲ ತುಂಬ ಇಷ್ಟ.
ಒಂದು ನಿಮಿಷ, ನಂದ್ರಲ್ಲಿ ಸ್ಟಾರ್ಟ್ ಮಾಡಿಲ್ಲ.
ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅನ್ಬೇಕಾ? ಅನ್ಬಾರ್ದಾ?
ಅಲ್ಲಪ್ಪ, ಅದು ಆಫ್ ಮಾಡಿ.
Start.
Happy Valentine's Day, happy Valentine's Day, happy Valentine Day.
ಇರಿ ಇರಿ,
Aisha.
Clap ಮಾಡ್ಕಂದ.
Valentine's Day ಪುಟಾಣಿ.
Day, my dear Muddu and my dear Abhi. Happy Valentine's Day.
ಓಯ್ಚಾ day, happy Valentine's Day Avya. ಹ್ಞೂ, ಇಟ್ಕೋ
ಸಾಕದ್ರಲ್ಲಿ ಸಾಕು.
ನೀನು ಇಟ್ಕೋ. ಹ್ಞೂ, ಎಲ್ಲ ಎತ್ಕೊಡು.
ಕಟ್ ಮಾಡ್ದ?
ಹ್ಞೂ.
ಕಟ್ ಮಾಡಿಲ್ಲ.
ಕಟ್ ಮಾಡಿ ಮಾಡೀಗ ಒಂದು ಅವಳು ಬಿಡು, ಅವಳು ಬೀಳಲ್ಲ. ಹ್ಞೂ.
ಹ್ಞೂ,
Happy Valentine's Day.
ಅದು ಯಾಕೆ ಹಿಂಗೆ ನಿಂತಿದ್ದೀರಾ ಮಮ್ಮಿ?
ಈಗ ಇಬ್ಬರು ಅವಳು ತಿನ್ಸಿ ಆ ಫೋಟೋ ಹಿಡಿತೀನಿ.
ತಗೋ ಫಸ್ಟ್.
ಅಲ್ಲ.
ಅಷ್ಟೇನು ಡೆಕೋರೇಷನ್ ಆಗಲಿ ಆ ಥರದ್ದೇನು ನಾನು ಮಾಡಿಲ್ಲ. ಬಟ್ ನನಗೆ ಹೇಗೆ ಈಸಿ ಆಗುತ್ತೆ, ನನಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೆ ಅದನ್ನು ಮಾಡಿದ್ದೀನಿ. ಸೊ ಇಷ್ಟಕ್ಕೆ ಇಷ್ಟು ಹೇಳ್ತಾರೆ ಮಾಡ್ತಾರೆ ಅಂತ ಅಂದ್ಕೊಂಬೇಡಿ. ಸೊ ನನಗೆ ಕಂಫರ್ಟಬಲ್ ಆಗಿರೋದು ನನಗೆ ಮಾಡಿರೋದು ಹಾಗೆ ರಾ ವಿಡಿಯೋ ಹಾಕಿದ್ದೀನಿ.
ಅಮ್ಮ ತಿಂದ್ರಾ?
ಅಳಕತ್ತಿ ಅಂತ ಕೂತಾಳೆ. ಐ, ಆ ಬ್ಲ್ಯಾಕ್ ಕಲರ್ ನಮ್ಮ ಶ್ಯಾಡೋ ಕಾಣಿಸ್ತೈತೆ ಅಂತ ಹೇಳೋದಲ್ವ ರೇವಂತ್?
ಶಾಡೋ ಕಾಣಿಸ್ತಿ.
ಅಲ್ಲೊಂದು ಕರ್ಟನ್ ಅವಳು ತಿಂತಾರದು ತಿಂತಾರದಕ್ಕೆ.
ಓಲೆ ಬಿಡೋದೇನು ಕೇಕ್?
ವೇಟ್,
ಹ್ಞೂ.
ಕೇಕ್ ಪೂತಿ, ಕೇಕ್ ಪೂತಿ. ಸಾಕು ಸಾಕು ಅವಳಿಗೆ ರೇವಂತ್, ಸಾಕು ಸಾಕು ಸಾಕು.
ಕೇಕ್ ಬಿಡಿ, ಇಷ್ಟ ಸಾಕು. ಹಾಂ. ಹಾಂ, ಆಫ್ ಮಾಡಿ.
ರೇವಂತ್ ಸಾಕು ಸಾಕು ರೇವಂತ್.
ಹ್ಞೂ ಹ್ಞೂ ಹಿಡ್ಕೊಂಡು.
ಕೇಕ್ ನೋಡಿ ಏನು ಸಕ್ಕತ್ತಾಗಿದೆ ಅಲ್ಲ?
ಹ್ಞೂ ಹ್ಞೂ.
ನಂಗಂತೂ ಇಷ್ಟ. ಅದಕ್ಕೆ ಅವಳು ನಿಮ್ಮನ್ನೇ ನೋಡ್ತಾಳೆ, ನಂಗೆ ಕೊಡ್ತು ನೋಡು ನೋಡು. ಅದಕ್ಕೆ ಅವಳಿಗೆ ಬೇಡ ಅಂದಿದ್ದವಳು, ವಾಮಿಟ್ ಮಾಡೋ ಥರ ಮಾಡ್ತಿದ್ದಾಳೆ.
ಸಾಕು.
ಸಾಕು ಸಾಕು, ಅವಳು ನಿಲ್ಸಿ ಕೆಳಗೆ.
ಹಾಂ, ಎಲ್ಲ ಕೆಳಗೆ ನಿಲ್ಲಿಸು.
ಎತ್ತಕ್ಕಿ ಕೆಳಗೆ, ಅವಳು ಚೇರ್ಗೆ ಹಾಕಿ,
ಗೊತ್ತಿಲ್ಲ.
ಅವಳು ಚೇರ್ಗೆ ಹಾಕಿ. ಸಾಕು ನಡಿ, ಕೈ ಕೊಟ್ಟಿದ್ದಲ್ಲ ಕಬ್ಕಂಗೆ ಕಿತ್ಕೊತಾವಳೆ. ಸಾಕಾಗಿಲ್ಲ ಇನ್ನ.
ಹೇಯ್.
ಸೊ ನಾನು ಈವ್ನಿಂಗೆ ಹೇಳಿದ್ನಲ್ವ, ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡ್ತೀನಿ, ಪರೋಟ ಥರ ಮಾಡ್ತೀನಿ. ಅದಕ್ಕೆ ಮಶ್ರೂಮ್ ಗ್ರೇವಿ ಮಾಡೋಕ್ಕೆ ಹೇಳಿದ್ವಿ, ಅವರು ಮಶ್ರೂಮ್ ಡ್ರೈ ಕೊಟ್ಬಿಟ್ಟಿದ್ದಾರೆ. ಅದು ನನಗೆ ಆ್ಯಕ್ಚುಲಿ ಹೆಂಗೋ ಮುಂಚೆನೇ ಓಪನ್ ಮಾಡಿದ್ದಕ್ಕೆ ಗೊತ್ತಾಯ್ತು. ಅದಾದಮೇಲೆ ಈ ಗ್ರೇವಿನ ತರಿಸಿದ್ವಿ ಬೇಗ ಅರ್ಜೆಂಟಿಗೆ ಅಂತೇಳಿ. ಅದಾದಮೇಲೆ ಪನ್ನೀರ್ ಟಿಕ್ಕ ತರಿಸಿದ್ವಿ, ಪನ್ನೀರ್ ಟಿಕ್ಕ ಡ್ರೈ ಆರ್ಡರ್ ಮಾಡಿದ್ವಿ. ಆ್ಯಂಡ್ ಇದರಲ್ಲಿ ಅರಾಬರ ಕಬಾಬ್ ಡ್ರೈನ ಆರ್ಡರ್ ಮಾಡಿದ್ವಿ.
2 ಡ್ರೈ 1 ಗ್ರೇವಿ ತರಕ್ಕೆ ಅಂತ ಹೋದ್ವಿ, ಗ್ರೇವಿ ಆಗಲಿಲ್ಲ, ಅದು ಕೂಡ ಡ್ರೈ ಆಗೋಯ್ತು. ಸೊ ಪಕ್ಕದಲ್ಲೇ ಬೇಗ ಇತ್ತು ಅಂತ ಹೇಳ್ಬಿಟ್ಟು ಹೋಟೆಲ್ ಒಂದು ತರಿಸಿದ್ವಿ. ಸೊ ಇದು ಇಷ್ಟ ಆಗಲಿಲ್ಲ ನನಗೆ, ಮಶ್ರೂಮ್ದು ಒಂಚೂರು ಇಷ್ಟ ಆಗಲಿಲ್ಲ. ಆಚೆ ಕಡೆ ತಿಂದ್ರೇ ಎಷ್ಟು ಚೆನ್ನಾಗಿರುತ್ತೆ, ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಸೊ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ನಾನು ಕ್ಯಾಂಡಲ್ನ ಆವಾಗ ಹಚ್ಚಿರಲಿಲ್ಲ ಕೇಕ್ ಕಟ್ ಮಾಡುವಾಗ. ಸೊ ನಾರ್ಮಲಾಗಿ ಇದು ಮಾಡಿದ್ದೆ, ಊಟದ ಟೈಮಲ್ಲಿ ಹಚ್ಚೋಣ ಅಂತ ಹೇಳಿಬಿಟ್ಟು. Because ಕಚ್ಚೋದು ಅಂತೀವಿ, ಹಚ್ಚೋದು ಅಂತೀವಿ, ಎಲ್ಲ ಕಡೆ ಒಂದೊಂದು ಕಡೆ. ನಮ್ಮ ಮನೆಯವ್ರು ಕಚ್ಚೋದಂದರೆ ಬಾ ಕಚ್ತೀನಿ ಬಾ ಕಚ್ತೀನಿ ಅಂತಿರ್ತಾರೆ. ದೀಪ ಹಚ್ಚು ಅಂತ ಎಲ್ಲ ಹೇಳ್ತಾರೆ, ನಮ್ಮ ಕಡೆ ಕಚ್ಚು ಅಂತ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ನಾಡು ನುಡಿ ಅಥವಾ ಏನು ಅವ್ರ ಲ್ಯಾಂಗ್ವೇಜ್ ವೇ ಇರುತ್ತಲ್ವ. ಸೊ ಇವಳನ್ನ ಇವಳು ಚೇರ್ಗೆ ಹಾಕ್ಬಿಟ್ಟಿದ್ದೆ, ನೆಮ್ಮದಿಯಾಗಿ ಬಿಡ್ತಾಳೆ ಅಂಥೇಳಿ.
ಇನ್ನೂ ಲೈಟಿಂಗ್ಸ್ ಎಲ್ಲ ಹಾಕ್ಬೇಕಿತ್ತು, ಚೆನ್ನಾಗಿರ್ತಿತ್ತು. ಬಟ್ ಲೈಟಿಂಗ್ಸ್ ಇಲ್ಲ ಈಗ. It's okay. ಈ ಲೈಟ್ ಅಲ್ಲ.
ನಿಂಗೆ ರೆಸ್ಟೋರೆಂಟಲ್ಲಿ ಕೂಡ ಈ ಲೆವೆಲ್ ಲೈಟಿಂಗ್ಸ್ ಇರಲ್ಲ ಮೇಡಮ್.
ಬೇಡ.
ಇರೋದೇ ಎರಡು ಲೈಟ್, ಇದೊಂದು.
ಹ್ಞೂ.
ಅಲ್ಲೇ ಅದು ಒಂದಿದೆ, ರೆಡ್ಡೋ ಏನೋ.
ಮೆಲ್ಲಗೆ ಹಾಕಪ್ಪ ಅದನ್ನು. ಹಾಂ.
ಹ್ಞೂ, ಸಾಕಿದೆ. ಬಟ್ ಹಂಗೇನೆ ಚೆನ್ನಾಗಿದೆ ಒಂಥರ. ಅದು ಬೇಡ.
ಅದ್ಯಾ ಹಂಗೆ.
ನಾನು ನಾರ್ಮಲಾಗೇ ಹೇಳಿದ್ದು. ಹೆಂಗೆ ಕಾಣುತ್ತೆ ನೋಡು.
ಅವಳು ಎಷ್ಟೊತ್ತು ಫೋನ್ ಮಾಡ್ತಾಳೆ, ಬರ್ಬೇಕಂತೆ.
ಹಾಂ, ಸಾಕು, ಇದೆ ಸಾಕು. ಕೂತ್ಕೊಬರ ನೀನು.
ಎಲ್ಲಿ?
ಅಲ್ಲಿ.
ನಾನು ನೀರು ತಗೊಂಬರ್ತೀನಿ.
ಆಮೇಲೆ ಬ ತಗೊಳ್ಳೋಣ ಬರ. ಹಂಗೆ ನಂದು ಎತ್ಕೊ ಬಂದ್ಬಿಡು, ಅಲ್ಲೇ ಇದೆ. ಹ್ಞೂ.
ಹಂಗೆ ಆಫ್ ಮಾಡಿ ಬಂದು.
ನಾನು ಹಂಗೆ ಬರ್ತೀನಾ? ಯಾವತ್ತಾದ್ರೂ ಹಂಗೆ ಬಂದಿದ್ದೀನಾ?
ವಾವ್, ಅಮ್ಮ, ಹೆಂಗಿದೆ ಕ್ಯಾಂಡಲ್ ಲೈಟ್ ಡಿನ್ನರು? ಚುಂಬಡಿದ್ಯಾ? ಚುಂಬಡಕಂದ ನೀವು ಊಟ ಮಾಡ್ತೀರಾ?
ಅವಳಿಗೆಲ್ಲ ಕಾಣಿಸ್ತಾನೆ ಇಲ್ಲ.
ಅಮ್ಮಿ, ಬನ್ನಿ, ನಿಮ್ಮದು ಊಟ ತಗೊಳ್ಳಿ. ಎಲ್ಲ ಒಟ್ಟಿಗೆ ಊಟ ಮಾಡೋಣ ಇವತ್ತು.
ಹ್ಞೂ ಹ್ಞೂ. ಮಮ್ಮಮ್ ಅಮ್ ಅಮ್.
ಪ್ಲೀಸ್ ಬೇಬು, ಪ್ಲೀಸ್ ಕಂದಮ್ಮ. ಕಟ್ ಮಾಡ್ರಿ ಒಂದು, ಕಟ್ ಮಾಡಿಬಿಟ್ಟು ಮಾಡಿ ಇಟ್ಬಿಟ್ಟು ಬಾ. ಫಸ್ಟ್ ಏನು ತಿನ್ನೋಣ?
ಊಟ ಎಲ್ಲ ಆಯಿತು. ಆದಮೇಲೆ ಸ್ವಲ್ಪ ಡೈಜೆಸ್ಟ್ ಆಗಬೇಕಲ್ವ, ಆಲ್ರೆಡಿ 9:30 ಆಗಿಬಿಟ್ಟಿತ್ತು. ಸರಿ ಡ್ಯಾನ್ಸ್ ಮಾಡೋಣ ಅಂತೇಳಿ ಅವಳು ನಾನು ಹಾಕ್ಕೊಂಡ್ವಿ. ಅವಳು ಯಾವುದೇ ಡ್ಯಾನ್ಸ್ ಸಾಂಗ್ ಮಾಡಲಿ ಅಥವಾ ನಾನು ಏನಾದರೂ ಮಾಡಲಿ ಅದನ್ನ ಹಂಗೆ ರಿಪೀಟ್ ಮಾಡ್ತಾಳೆ. ಸೊ ಸಾಂಗ್ ಎಲ್ಲ ಸ್ವಲ್ಪ ಹಾಕ್ಕೊಂಡು, ಇಲ್ಲಿ ಸಾಂಗ್ ಮಾಡಿದ್ರೆ ಮೀನ್ಸ್ ಕಾಪಿರೈಟ್ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಂಗ್ನ ಮ್ಯೂಟ್ ಮಾಡಿದ್ವಿ. ಸೊ ಕಾಟನ್ ಕ್ಯಾಂಡಿ ಅವಳು ಆ ಕಡೆಯಿಂದನೂ ಅವ್ನು ಹೇಳ್ಕೊಡೋದು ಮಾಡ್ತಿದ್ಲು, ನಾವು ಹೇಳ್ಕೊಡೋದನ್ನು ಮಾಡ್ತಿದ್ಲು. ಸೊ ನಮ್ಮ ಮನೆಯವ್ರು ಇನ್ನೂ ತಿಂತಾಯಿದ್ರು, ಅವರು ಕೂಡ ಬಂದು ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿದ್ರು ಆಮೇಲೆ. ಸೊ ಆಟ ಆಡ್ಕೊಂಡು ಮಸ್ತ್ ಮಜಾ ಮಾಡಿಕೊಂಡು ಇದ್ವಿ. ತುಂಬ ಚೆನ್ನಾಗಿರುತ್ತೆ ಹಿಂಗೆ ಯಾವಾಗಲಾದರೂ ಒಂದೊಂದು ಸರಿ ಈ ಥರ ಎಲ್ಲ ಪಾರ್ಟಿ ಆ ಥರ ಮಾಡಿದಾಗ ನನಗಂತೂ ತುಂಬ ಇಷ್ಟ. ಯಾವಾಗಲೂ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಅದಕ್ಕೊಂದು ಅಂತ ಹೇಳ್ಬಿಟ್ಟು ಈ ಥರ ರೇರಾಗಿ ಮಾಡ್ತೀನಿ. ಸೊ ನನಗಂತೂ ತುಂಬ ಇಷ್ಟ, ನಮಗಾಗಿ ಎಲ್ಲ ಇದು ಮಾಡ್ತಾರೆ, ಅವ್ರಿಗೋಸ್ಕರ ಎಲ್ಲೋ ಒಂದೊಂದು ದಿನ ಈ ಥರ ಮಾಡಿದಾಗ ಅವ್ರಿಗೂ ಖುಷಿ ಆಗುತ್ತಲ್ವ. ಸೊ ಏನು ನಮ್ಮ ಕೈಲಾದಷ್ಟು ನಾವು ಮಾಡ್ಬೋದು, ಹೆಚ್ಚು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಅವರು ನಮಗೆ ಎಷ್ಟು ಎಲ್ಲ ಮನೆ ಮೇಂಟೆನೆನ್ಸ್ ಎಲ್ಲ ಮಾಡ್ಕೊಂಡಿರ್ತಾರೆ ಅಲ್ವಾ. ಸೊ ಹಾಗಾಗಿ ಅವ್ರಿಗೂ ಕೂಡ ಖುಷಿ ಪಡಿಸ್ಬೇಕು ಅನ್ನೋದು ನನ್ನ ಆಸೆ. ನಮ್ಮ ಮನೆಯವ್ರಿಗೂ ಕೂಡ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care. ಕುಣ್ದಿದ್ದು ಕುಣ್ದಿದ್ದು madam.